ಹಾ ಹಾ
ಮಾಸ್ತರ್ ಹೇಳ್ತಾರ, ಏನ್ ಹೇಳ್ತಾರ ಅಂತಾರ,
ಹೌದು.
ಜಂಗ ಮೊಣಕಾಲಿಗೆ ಯಾಕೆ ಕಟ್ಟಿರಪ್ಪ, ಕೊಳ್ಳ ಕಟ್ಟುವಂದ್ರ ನಡೀತಿತ್ತಲ್ಲ ಅಂತ ಕೇಳಿದ್ರೆ ಏನ್ ಹೇಳ್ತಾರ,
ಹಾ ಹಾ
ಎರಡು ರಾಕ್ಷಿದ್ದು ಅಂತ ಪದಮಗೊಂಡನ ಕಾಲೆ
ಹಾ ಹಾ
ಹಾ, ರಾಕ್ಷಿ ಕಟ್ರಿ ಅಂತ
ಹಾಲ ಮತ್ತದ ಹುಟ್ಟು ಬೋನಾ ಬಸವರಾಜ ಅವ್ರು ಬರದ ಬುಕ್ನ್ಯಾಗ.
ಹಾ
ಹೌದು ಮಾಸ್ತರ, ಅದಕ್ಕರೆ
ಅವನು ಓದ್ಯಾನ.
ಹಾ
ನೀನು ಓದಿದ್ದ ಅದ ಬುಕ್ಕ, ನಾ ಓದಿದ್ದು ಅದ ಬುಕ್ಕ.
ಹೌದು
ಏನ್ ಹೇಳ್ತಾರ, ಭಾವನ ಬಿರುದಾವಳಿ ತಯಾರಾದವು ಅಲ್ಲಿ.
ಹೌದು.
52 ಭಾವನ ಬಿರುದಾವಳಿ ತಯಾರಾದವು.
ಹಾ
ಅವನು ಎಲ್ಲಿಟ್ರು? ದಿಲ್ಲಿ ಬಾದಶಾನ ಆಸ್ಥಾನದಾಗಿಟ್ರು. ಅಲ್ಲಿ
ಆ ಸಣ್ಣದಾಗ ಆದ್ರೆ ಮತ್ತೆ ದೂರ ಹೋತ.
ದಿಲ್ಲಿ ಬಾರಿಸಣ ಆಸ್ಥಾನದಾಗ.
ಆಸ್ಥಾನದಾಗಿಟ್ಟಾರ ಗುರುಗಳ.
ಹಾ
ಯಾರದರ ಮುಂದೆ ಹೇಳ್ರ ಸಾಲಿ ಅದನ್ನ.
ಅಲ್ಲೇ ಹೇಳ್ರಿ ಅಡಿಗೆ ಮನ್ಯಾಗ.
52 ಭಾವನ ಬಿರುದಾವಳಿ ಯಾವಾಗ ತಯಾರಾಗ್ಯಾವು? ಮೊದಲು ತಯಾರಾಗ್ಯಾವು.
ಹೌದು
ಗೊತ್ತಿಲ್ರಿ ಅವ್ರಿಗೆ.
ಆಲಕರಾಯ, ಪಾಲಕರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕಾಪ್ರಾಯ
ಹೌದು
ಹೇಳ್ರಿ ನಿಮ್ಮನ.
ಅವ್ರ ಕಾಲ ತಯಾರಾದಾಗ ಏನಾಗಿತ್ತು? ದಿಲ್ಲಿ ಬಾದಶಾನ ಆಸ್ಥಾನದಾಗ ಇಟ್ಟಿದ್ರ ಅವನ ಭಾವನ ಬಿರುದಾವಳಿ.
ಹೌದು.
ಹಾ
ಅದ್ರ ಮ್ಯಾಲ ಬರ್ದಿದ್ರ
ಏನಂತ?
ಹೋಗ್ಲಿಪ್ಪ.
ಮುಂದೆ ಹುಟ್ಟಿ ಬರೋರು ಜಕ್ಕಪ್ಪ ಮಾಳಪ್ಪ ಅಂತೇಳಿ.
ಹೌದು,
ಹಾ
ಆದ್ರೆ ಜಕ್ಕಪ್ಪಗೆ ದಕ್ಕಬಾರದು, ಇವು ಮಾಳಿಂಗರಾಯಾಗನ ದಕ್ಕಬೇಕಂತೇಳಿ ಅದ್ರ ಮ್ಯಾಲ ಬರ್ದಿದ್ರ.
ಬರ್ದಿದ್ರ
ಸುಳ್ಳನ್ರಿ ಇದು?
ಅವ ಸುಳ್ಳು ಕರೆ ಅನ್ನೋದಿಲ್ಲ ಅವ, ಸುಳ್ಳ ನಾವ.
ಸುಳ್ಳ್ರಿ ಇದು? ಅವಾಗ ಮಾಳಿಂಗರಾಯ ಹೋಗಿಪ್ಪ 52 ಭಾವನ ಬಿರುದಾವಳಿ ತಂದಾನ. ಹುಟ್ಟಿದ್ದು ಭಾವನ ಬಿರುದಾವಳಿ 52.
ಹಾ ಹಾ
ಜಂಗ ರಾಕ್ಷಿ ಕಾಲಿ ಕಟ್ಟ್ಯಾರತ್ತಂದ್ರೆ ಇವ್ ಸ್ವಾಮಿ ರಾಕ್ಷಿ ವಂಶದವ.
ಹೌದು, ರಾಕ್ಷಸ ಕಾಣ್ತತೆ ಸ್ವಾಮಿ,
ನಿಜ ಹೇಳ್ರ ಮತ್ತ ಮಲ್ಲವಾಯ್ತು ಮಾಸ್ತರ ಇದ.
ಸ್ವಾಮಿ ರಾಕ್ಷ.
ಆ ಯಾರು ಹೆಣ್ಣ ಗಂಡ ರಾಕ್ಷಿದ್ದು, ಅದಕ್ಕಾಗಿ ರಾಕ್ಷಿಗೆ ಜಂಗ ಕಟ್ಟಿರಪ್ಪ ಅಂತಂದ್ರ ಅದನ್ನ ಈಗ ಸ್ವಾಮಿಗಳು ಕಟ್ಕೋತಾರ ಅಂದ್ರ ಸ್ವಾಮಿಗಳು ರಾಕ್ಷಿ ವಂಶದವ್ರ.
ರಾಕ್ಷನ ಅನ್ನವ್ರು ನಾವನ್ನ ರಾಕ್ಷಿಗೆ ತಂದ ಹಿಟ್ಟು ನೀಡ್ತಾರ ಮತ್ತೇನು.
ಏನಿ ತರಾತ್ರಿ ಸುದ್ದಿ ಅದನ್ನ ಗುರುಗಳ?
ಅವಕ್ಕಿನ್ನ ಮೊದಲು
ಏನ್ ಬೇಡ, ಅವ 52 ಬಿರ್ದಾವಳಿ ಮಾಲಪ್ಪ ತಂದದ ಸುಳ್ಳನ್ನ ದಿಲ್ಲಿ ಬಾದೇಶನ ಆಸ್ಥಾನದಾಗ.
ಹಾ
ಹೌದು
ಹೌದು.
ಹುಲ್ಜನ್ ತಡಿವ ಪರ ಮಾರಾಯ ಬರ್ದಾನು ಹಾಲು ಮತ್ತದ ಪುರಾಣ ಅದ್ರಾಗ ಹೋದಾವ.
ಹೌದು,
ಬೋನಾ ಬಸವರಾಜ ಬರದ ಬುಕ್ನ್ಯಾಗ ಹೋದಾವ.
ಅದ
ಮತ್ತೆ ನೆಕ್ಸ್ಟ್ ಯಾವ ಬುಕ್ನ್ಯಾಗ ಹೇಳಿ ನಿಮಗ?
ಆ ಸ್ವಾಮಿ ಅಂತಾನು ಗೆಜ್ಜೆ ಕಟ್ಕೋತಾರ ಜೋಗಾಮ್ಗಳು.
ಏ ಗೆಜ್ಜೆ ತೆಗೆದ್ ಬ್ಯಾರೆ ಐತೆ.
ನಾನೇನು ಮಲ್ಲ ಮಲ್ಲ ಬಾಳಿಗೆ ಮಲ್ಲ ನಾವು.
ಮಾನ್ಯ ಇದ್ರ ಮೊಬೈಲ್ದಾಗ ನೋಡಿಲ್ಲ.
ಗೆಜ್ಜೆದಾಗದ ಬ್ಯಾರದ. ನಿನ್ನ ಕಾಲಿಗೆ ಮೂರು ಜಂಗನ ಯಾಕ ಕಟ್ಟಿದ್ರು ಮೊಣಕಾಲಿಗೆ ಅಂತ ಕೇಳಿದ್ವಿ ಇಷ್ಟ.
ಹೌದು,
ಇಷ್ಟ ಕೆಲಸ ಅದ.
ಅದ ಯಾವ ಜಂಗ ಆಗ್ಬೇಕಾದ್ರೆ ಯಾರ ಆದವರು ಅವನ್ನ ಯಾಕ ಮೊಣಕಾಲಿಗೆ ಕಟ್ಟ್ಯಾರ ಅಂತ ಕೇಳಿದಾಗ ಇಷ್ಟೆಲ್ಲ ಹೋದ್ರು
ಇವು ಹೌದು
ಎಷ್ಟೆಲ್ಲ ಗುಡ್ಡ ಸುತ್ತರ್ಗಾಕ್ತಿರಿ ನೀವು.
ಹೌದು. ಆ ಜಿಗದಾಡ್ತಾನೆ ಜಿಗದಾಡ್.
ಸುತ್ತರಿಗೆ ಯಾರ ಏ ಇನ್ನೂ ಆದ್ರೂ ಹೇಳ್ರಿ, ಆದ್ರ ಜಂಗಮ ಮೂರು ಅವನ ಜಂಗ ಮೊಣಕಾಲಿಗೆ ಯಾಕ ಕಟ್ಟ್ಯಾರ?
ಇನ್ನು ಹೇಳ್ರಿ, ಯಾಕೆ ಕಟ್ಟಿದ್ರು?
ಹೌದು, ಹೇಳ್ತಾರ ಶಾಣ್ಯಾರದ.
ಗುರುಗಳು ಹೇಳಿರ, ಗುರುಗಳ 52 ಬಿರ್ದಾವಳಿ ಅಲ್ಲಿ ಮಾಳಪ್ಪನ ಕಾಲೇ ಬಂದಾವ.
ಹೌದು. ಹಾ.
ಜಂಗ್ ಇದು 53ನೇದನ?
ಹೌದು.
ಜಂಗ್ 53ನೇದ.
ಕೇಳ ಅವಂಗ.
ಆಗ ಇಲ್ಲಿ ಆಗು ಕರಿಗೌಡ ಕೆಂಚಗೌಡ ಸೋಮರ ತುಕಾಪ್ರಾಯ ಅವಾಗ ಅದು ಹುಟ್ಟಿದವು ಭಾವನೆ ಬಿರ್ದಾವಳಿ.
ಹೌದು
ಹಾ.
ಈ ಜಂಗ ಇವು ರಾಕ್ಷಿ ಕಾಲಿ ಕಟ್ಟ್ಯಾರತ್ತ ಇಡ್ಲ.
ಹೌದು, ಅಲ್ಲಿ ಕೂತ ನೋಡಿ
ಹಾ.
ಇದೇನ ಅವನು 52 ಬಿಟ್ಟು ಬರ್ತೈತನ ಇದು?
ರಾಕ್ಷಸ.
ಇವ್ರ ಮೂರು ಮಂದಿಗೆ ಬ್ಯಾರೆ ಕಟ್ಟೋದು ಮೊಣಕಾಲಿಗೆ.
ಅಲ್ರಿ, ಅದ ಈ ತೆಗೆದ್ ನಡೆಯುದಿಲ್ಲ.
ಹಾ.
ಇನ್ನು ಒಂದ್ ಯಾಕಂತಂದ್ರ ನಾವೇನಿವು ಕಾಗೆ
ಹೌದು
ಕಾಗಿನ ಯಾಕ ಅನ್ನ ಮುಟ್ಟಬೇಕಾಗ್ಯದ?
ಮುಟ್ಟಬೇಕಾಗ್ಯದ
3 ದಿವ್ಸಕ್ಕ ಯಾಕೆ ಹಾಕಿದ್ರು? ಕಾಗಿಗೆ ಯಾರು ಶಾಪ್ ಆಗ್ಯದ?
ಆಗ್ಯದ ಅಂತ ನಾವ್ ಕೇಳಿದ್ವಿ.
ಹಾ.
ಇವ್ರಿಂತರು ಕಂಚಿನ ಕಾಗಿತ್ತ
ಹೌದು
ಕಂಚಿನ ಕಾಗಿಲಿ.
ಅವಾಗ ರಾಕ್ಷಿ ಮರ್ನಿತ್ತು ಬಾಣಾಸೂರಂದ.
ಹಾ.
ಹೌದು,
ಹೌದಾ?
ಅವ ಅಣ್ಣ ಇಲ್ಲ ಅವ.
ಆ ಕಾಗೆ ಹೊಡೆದ್ರಿ ಇಲ್ಲಿ ಬಾಣಾಸೂರನ ಮರ್ನಿತ್ತ.
ಹೌದು, ಇವ್ರದ.
ಹೌದು
ಹಾ, ಕಂಚಿನ ಕಾಗಿ ಅಲ್ಲದ ಕಂಚಾನಿ ಮರದ ಇರ್ತದ ಕಾಕಾಸೂರ. ಅದ್ರ ಹೆಸರೇನು ಮೊದಲ ಕಾಕಾಸೂರ.
ಹಾ. ಹೌದು.
ಕಾಗಿ ಹೆಸರೇನ ಕಾಕಾಸೂರ. ನೀ ಹೇಳುದ ಅಲ್ಲೇ
ಹೌದು, ಇವ ಕಂಚಿಂದ,
ಹಾ.
ಪನ್ನ ಮಗ ನನ್ನ ಕಾಲೇನ ಅದ.
ಇವ ಕಂಚಿನ ತೆಗೆದಾನ.
ಕಂಚಾನಿ ಮರದಾಗಿರ್ತದ ಕಾಕಾಸುರ, ಅವನು ಹೊಡೆದಾರಾಗುದು ರಾಕ್ಷಸಿ ಮರಣ.
ಹಾ.
ಹೌದು, ಕೇಳ್ಕೊರಪ್ಪ.
ಹೌದೌದು.
ದಿನಕ್ಕೊಂದು ಮನುಷ್ಯನ ತಿನ್ನು ಪಾಳೆ ಅಂತ ಕೇಳರಿ ನೀವು ಇದನ್ನ.
ಹಾ. ಹೌದ್ರಿಪ್ಪ.
ಇದೇಲಿ ಬರ್ತೀರಿ ಗುರುಗಳ,
ಹೌದು,
ಗುರು.
ಇಲ್ಲಿ ಬಾಳ ಮಾಡಾಕೊಂಬೈತ್ರಿ.
ಸ್ವಾಮಿಗಳು ಕೇಳ.
ಆದ್ರೆ ಏನೈತಪ್ಪ ಅಂತಂದ್ರ ಬಂದಿರ ಸನೇಕ ಅಲ್ಲೇ ಯಾಕೋ ಅರುಮರು ಆಗತ್ತ ನಿಮಗ.
ಹೌದು, ಆ ಸ್ವಾಮಿ ಬೆನ್ನ ಹತ್ತಾನು.
ಅರುಮರು ಹಾ ಹಂಗಂದೈತಿ ನೆಟ್ ಹಚ್ಕೋದಾಗದ
ಹೌದು, ಅದಕ್ಕೆ ಇನ್ನೊಂದು ದಾರ ಕಟ್ಟಿಸ್ಕೊಂಬರಿಪ್ಪ ಕಾಲಾಗ.
ಹೌದು.
ಕರಿದಾರನ.
ಒಂದ ಕಾಲಾಗ ಆಗೈತೆ.
ಹಾ, ನಾಳೆ ಅಮಾವಾಸ್ಯೆ ಹೋಗಿ ಕೊಡ್ರು ಪರಮಾನಂದಾಗ ಕಾಡ್ತಾರ ಅಲ್ಲಿ.
ಕಟ್ತಾರ.
ಇಲ್ಲೇ ಕಟ್ತಾರಲ್ಲ, ಮತ್ತೇನ್ ಹೆಂಗಿದ್ರು ಜಾತ.
ಅಲ್ಲ, ಅದಕ್ಕೆ ಯಾಕಪ್ಪ ಅಂತಂದ್ರ ಗುರುಗಳು ಶಾನ್ಯಾರದಾರ.
ಹಾ.
ಇನ್ನು ನಾವೇನ್ ಕೇಳಿದೀವಿ ಗುರುಗಳು ಯಾಕೆ ಮರ್ತ್ರನ?
ಮಾಡ್ತಾರ.
ಬಂಗಾರ ಯಾವ್ದ್ರಿಂದ ಮುಕ್ತಿ ಹೊಂತೆ?
ಹೌದು, ಬಂಗಾರ.
ಹಾ.
ಬಂಗಾರ ಎದರಿಂದ ಮುಕ್ತಿ ಹೊಂತೆ?
ಹೇಳ್
ಇವ್ರಿಗೆ ಆದದ್ದ ಗುರ್ತಿಲ್ಲ, ಮತ್ತಿನ್ನ ಅದನ್ನ ಯಾವಾಗ ಹೇಳ್ತಾರೆ?
ಆದ ಬೇಡ ಮಾರಾಯ, ನೀವು ಹುಟ್ಟಿ ತಾರೀಕು ಕಟ್ಟ ಹೇಳ ನೀವು.
ಇರ್ಲಿ, ಯಾಕಪ್ಪ ಅಂತಂದ್ರ ಗುರುಗಳು ದೊಡ್ಡವ್ರಿಗೆ ಹೇಳಿದಾರ, ನಾವ್ ಹೇಳಿದಿಲ್ಲ ಮೊದಲ.
ಹಾ. ಹೌದ್ರಿಪ್ಪ.
ಇದು ಪತ್ತಾರ್ ತಿಪ್ಪೆ
ಹೌದು, ಇಲ್ಲಿ ಬಂಗಾರ ಐತೆ.
ಕೆಬ್ರವ್ರ ನಾವ, ಆದ್ರ ಬ್ಯಾರೆ ತಿಪ್ಪೆ ಆಗ್ಬ್ಯಾಡ್ರಿ,
ಹೌದು
ಪತ್ತಾರ್ ತಿಪ್ಪ್ಯಾಗ.
ಆಗ್ರಿ.
ಹಾ. ಹೌದು.
ಅದಕ್ಕ ಇನ್ನೂ ಒಂದ್ ಏನ್ ಹೇಳ್ತಾರತ್ತಂದ್ರ ಸ್ಥೂಲ ಶರೀರ ಅನ್ನುವಂಥದ್ದು ಹೆಣ್ಣದ.
ಹೌದು.
ಹಾ.
ಈ ಶರೀರಕ್ಕ ಮಲಿದಾವ.
ಅದಾವ ಅವಂಗಿಲ್ಲಂತ.
ಹೌದು. ಶರೀರಕ್ಕ ಮನೆ ಅದಾವ, ಶರೀರಕ್ಕನ ಸರ್ವ ಸಂಪತ್ತದ.
ಅದ.
ಆದ್ರ ಶರೀರದಿಂದ ಅದಕ್ಕ ಪ್ರಕೃತಿ ಬಿಟ್ಟು ಚೈತನ್ಯ ಇಲ್ಲ, ಚೈತನ್ಯ ಬಿಟ್ಟ ಪ್ರಕೃತಿ ಇಲ್ಲ.
ಹಾ.
ಶರೀರ ಸಂಪತ್ನ ಕಾದನ ಕಾರಣ ಶಬ್ದದ ವಿಚಾರಕ್ಕ.
ಹೌದು.
ಶರೀರ ಬಿಟ್ಟು ಯಾವ ಬಂದಿರಪ್ಪ ಜಾತ್ರೆ ಮಾಡೋದಕ್ಕ, ಶರೀರ ಬಿಟ್ಟು ಯಾವ ಅರ್ಜುನ್ ಹೋದವ್ರು ಲಡಾಯಿ ಮಾಡೋದಕ್ಕ.
ಹಾ ಹಾ.
ಮಾಡೋದಕ್ಕ.
ಲಡಾಯಿ ಮಾಡೋದಕ್ಕ.
52 ಅಕ್ಷರ ಎಲ್ಲ ಐಶ್ವರ್ಯ ಹೆಣ್ಣಿನ ಕುಲ.
ಹಾ.
ನಿಶಬ್ದ ಬ್ರಹ್ಮನಿಂದ ಏನಾಯ್ತು ನಿತ್ತ ಹಾಡ್ದಕ್ಕ. ಯಾವಲ್ಲಿ ಬಾಯಿ ಐತಿ ಕೊಡ್ರಿ ಅಂದ್ರೆ ಕೂಲಿ ಬೇಡುದಕ್ಕ.
ಕೂಲಿ ಬೇಡ.
ಕೂಲಿ ಬೇಡದಕ್ಕ.
ಬಾಯಿಲ್ಲ, ಕೈಯಿಲ್ಲ, ಕಾಲಿಲ್ಲ, ಮೂಗಿಲ್ಲ, ಮಾರಿಲ್ಲ.
ಹೌದು.
ಅಕ್ಕಂಡ ರೂಪದವಾಗ ನಾವು ಕಂಡ ಹಾಲು ಕುಡಿಸಿ ಅಕ್ಕಂಡ ಮಾರ್ಗದಲ್ಲಿ ಅಕ್ಕಿ ಒಸ್ತೆ ಅಂದಾರ.
ಅಂದಾರು.
ಅದಕ್ಕ ನೀ ಅಕ್ಕಂಡ ರೂಪದವ.
ಹೌದು.
ಏನು ಇಲ್ಲ. ನಿಮ್ಮಪ್ಪ ಅದಾನಂದ ಬಳಕ ಈ ರೂಪ ಬಿಟ್ಟ ಬೈಲಿನೊಳಗೆ ನಿಮ್ಮಪ್ಪ ಎಲ್ಲಿ ಅದಾನ?
ಎಲ್ಲಿದಾನ?
ಹೆಂಗದಾನ?
ಏನ್ ಮಾಡ್ತಾನ?
ಕಣ್ಣಿ ಕಾಣೋ ದೃಷ್ಟಿ ಅಲ್ಲ, ಇದು ಹೆಣ್ಣು ಸ್ವರೂಪದ.
ಹೌದು ಹೌದು.
ಆದ್ರ ರೂಪ ಬಿಟ್ಟು ಬೈಲಿನೊಳಗೆ ನಿಮ್ಮ ಅಪ್ಪನ ತೋರಿಸ್ಲಿಲ್ಲ, ನಿಮ್ಮ ಜೋಕುಮಾರ್ ಗತೆ ತಲಿನ ಹೊಡಿತೀನಿ ಮತ್ತೆ.
ಅದಕ್ಕ ಏನ್ ಹೇಳ್ತಾರಂತಂದ್ರ, ಸ್ಥೂಲ ಶರೀರ ಅನ್ನುವಂಥದ್ದು ಹೆಣ್ಣದ, ಇದಕ್ಕೆ ಮಲಿದಾವ.
ಹಾ. ಹಾ. ಹೆಣ್ಣದ. ಹಾ.
ಆದ್ರ ನಮಗೆಲ್ಲ ನಮ್ಮ ಜೀವಾತ್ಮ ಅನ್ನುವಂಥದ್ದು ಗಂಡದ.
ಜೀವ ಆತ್ಮ.
ಆತ್ಮನೇ ರಾಮ ಅಂತ ಮಾತ.
ಹೌದ್ ಹೌದು.
ಯಾಕಪ್ಪ ಎಲ್ಲಿ ತರಾತ್ರಿ?
ಹಾ ಹಾ. ಇಲ್ಲೇ ತಂದಾರ.
ಅಲ್ಲ,
ಹಂಗ ಬಿದ್ದಾವ ರೊಕ್ಕ ಕುರುಬ ಕೊಪ್ಪದವ್ರು.
ಪೃಥ್ವಿ, ಆಪ್, ತೇಜು, ವಾಯು, ಆಕಾಶ, ಐದು ತತ್ವ.
ಹಾ.
ಐದಕ್ಕೈದು 25, 25 ತತ್ವ.
ಹಾ ಹಾ.
25 ತತ್ವದಿಂದ ಕೂಡಿದಂತ ಈ ಸ್ಥೂಲ ಶರೀರ.
ಹೌದು.
ಶರೀರದ.
ಇದಕ್ಕೇನಂದಾರ?
ಹಾ.
ಹೆಣ್ಣಿನ ಸ್ವರೂಪ ಅಂದಾರ.
ಹೌದು.
ಜೀವ ಅನ್ನುವಂತ ಒಂದು ಸೂಕ್ಷ್ಮ ಶರೀರ,
ಹಾ.
ಹೌದು.
ಅದಕ್ಕೆ ಗಂಡಿನ ಸ್ವರೂಪ ಅಂದಾರ.
ಹೌದು.
ಹೌದಾ?
ಹಾ ಹಾ.
ಮತ್ ಜೀವ ಆತ್ಮ,
ಜೀವಾತ್ಮ.
ಆತ್ಮ ಅಂತಂದ್ರೆ ಏನ? ಸಂಬಂಧ ಇಲ್ಲ ಮಾಸ್ತರ್ ಅದ.
ಹೌದು.
ಹಾ.
ಹೆಣ್ಣಿಗೂ ಸಂಬಂಧ ಇಲ್ಲ, ಗಂಡಿಗೂ ಸಂಬಂಧ ಇಲ್ಲ.
ಆದ್ರ
ಹಾ.
ಜೀವಾತ್ಮ ಅದಾನಂತ ಹೇಳ್ತಾನ, ಅದ ಗಂಡ ಅಂತ ಹೇಳ್ತಾನ.
ಹೇಳ್ತಾನು.
ನನ್ನಲ್ಲಿದ್ದದಕ್ಕ ಜೀವ ಅಂದಿಲ್ಲ, ಇವನಲ್ಲಿದ್ದದಕ್ಕ ಜೀವಪ್ಪ ಅಂದಿಲ್ಲ.
ಅಂದಿಲ್ಲ.
ಜೀವ ಒಂದೇ ಅಂದಾರ.
ಒಂದೇ ಅಂದಾರು.
ಜೀವ ಒಂದೇ ಅಂದ ಬಳಕ ನೀವು ಆತ್ಮಕ್ಕ ಆತ್ಮ ಕೂಡಿ ಶೋಕ್ತಿ ಹಂಗ ಮಾಡ್ತೀರಿ?
ಹಾ. ಮಾಡ್ತಾರ ಹೊತ್ಯಾರುವಾಗ.
ಇವ ಹೇಳ್ತಾನ ನೋಡ್ರಿ, ಇವ ಪಂಡ್ರೋನ್ ಮಾರಿ ಅವ.
ಯಾವ
ಇವ್ ಬಂದ್ ನೋಡು.
ಹಾ, ಸೂರ್ಯವ.
ಸೂರ್ಯವ? ಆ.
ನಮ್ಮಪ್ಪ ಮ್ಯಾಲ ನೀ ತೆಳಗ.
ಹೌದು.
ಏ.
ಎಲ್ಲಿದಾನ? ಮ್ಯಾಗಳ ಲೋಕ, ತೆಳಗಿಳ ಲೋಕ.
ಹೌದು.
ನಿಮ್ಮಪ್ಪ ಎಲ್ಲಿದಾನ?
ಹಾ.
ಭೂಮಿ ತೆಳಗದ.
ಹೌದ್.
ಭೂಮಿ ಇದ್ದಾಗಣ ನೀ ಅನ್ನನ ಉಣ್ತಿ, ಜಿಗದಾಡ್ತಿ, ಕುಣದಾಡ್ತಿ, ಎಲ್ಲಾ ಮಾಡ್ತಿದಿ.
ಹೌದ್ ಹೌದ್.
ಈ ಭೂಕಂಪ ಆಯ್ತಿ ಅಂದ್ರ ಮ್ಯಾಗಿನ ತೆಳಗ, ತೆಳಗಿನ ಮ್ಯಾಗ ಆಕತಿ.
ಮ್ಯಾಲ ಜಗದ ಹಡಕಿನ ಮೇಲೆ ಕುಂದರ್ಲ ಉಸುಲ್ ತಿರುಗದಂಗ.
ಹಾ. ನೀನ ಹೋಗ್ಕೊಂಡ್ರಪ್ಪ. ಅದಕ್ಕ ಭೂಮಾರ ಹೊತ್ತ ತಾಯಿಕ್ಕಿಂತ ಹೆತ್ತ ತಾಯಿನ ದೊಡ್ಡವಳಂತ.
ನೋಡು. ಹಾ. ಹೌದ್ ಹೌದ್.
ಅದಕ್ಕ ಭೂಮಿ ಭೂಮಾರ ಹೊತ್ತ ತಾಯಿಕ್ಕಿಂತ ಹೆತ್ತ ತಾಯಿ ದೊಡ್ಡ ಅಂತ ಹೇಳ್ತ.
ಅದಾಳ.
ನಿನಗ್ಯಾರ ದೊಡ್ಡ ಅಂದಾರು ನೀನು?
ಅದಕ್ಕ ಹಾ.
ಹೇಳಿ.
ಹಾ.
ಅದಕ್ಕ ಗುರುಗಳ,
ಹಾ.
ಜೀವ ಬೇರೆ, ಶರೀರ ಬೇರೆ.
ಹೌದ. ಹಂಗ ಹೋಗ್ಲಿ.
ಜೀವಕ್ಕ ಮತ್ತೆ ಶರೀರಕ್ಕ ಆತ್ಮ ನಡು ಸಾಕ್ಷಿ ಅದ.
ಹೌದು.
ಸಾಕ್ಷಿ ಅದ.
ಹೆಂಗ ಸಾಕ್ಷಿ ಅದ ಅಂತಂದ್ರ, ಅವಾಗ ಏನಾಗೈತಪ್ಪ ಅಂತಂದ್ರ,
ಹಾ ಹಾ. ಹೋಗ್ಬ್ಯಾಡ.
ಶರೀರದೊಳಗ ಬಂದ ಜೀವ ಸೇರ್ಕೊಂಡತಿ.
ಹಾ.
ಹೌದು.
ಜೀವದೊಳಗ ಹೋಗಿ ಶರೀರ ಸೇರ್ಕೊಂಡಿಲ್ಲ.
ಇವೇ ಡೊಗ್ಗ್ಯಾರ.
ಹಾ, ಇವನಾಗ ಬಂದು ಡೊಗ್ಗ್ಯಾನ, ಅದಾಗೆ ಹೋಗಿ ಡೊಗ್ಗಿಲ್ಲ.
ಡೋಕಿಲ್ಲ.
ಹಾ.
ಅದಕ್ಕ ಆತ್ಮ ಏನೈತಿ ಅಂದ್ರ ಜೀವಕ್ಕ ಮತ್ತ ಶರೀರಕ್ಕ ನಡು ಸಾಕ್ಷಿ ಐತಿ ಅದು.
ಹೌದು.
ಸಾಕ್ಷಿ ಅದ.
ಅದಕ್ಕ ಆತ್ಮ ಹೇಳ್ತತಿ ಜೀವಕ್ಕ,
ಹಾ
ಏನಂತ?
ನೀನಾಗ ಹೋಗಿ ಶರೀರ ಸೇರ್ಕೊಂಡಿ, ಶರೀರ ಬಂದು ನಿನ್ನೊಳಗೆ ಸೇರ್ಕೊಂಡಿಲ್ಲ.
ಹಾ ಹಾ.
ಏನಲ್ಲ.
ಇಲ್ಲ ಇಲ್ಲ.
ಆದ್ರನ್ನ ಬಿಟ್ಟು ಹೋಗುವಾಗ ಶರೀರ ಬಿಟ್ಟು ಯಾಕೆ ಹೋಗಿ ಅದನ್ನ ಕರ್ಕೊಂಡು ಹೋಗಬೇಕು ಅಂತೇಳಿ ಆತ್ಮ ಜೀವಕ್ಕೆ ಹೇಳೈತಿ.
ಹಾ.
ಹೌದು, ಇದೇನು ಹೇಳ್ದದ್ರಿ?
ಹೇಳಿದ.
ಹೇಳಿದಾಗ ಅವಾಗ ಜೀವ ಹೇಳ್ತತಿ, ನಾನು ಹೋಗಿ ನಾನು ವಾಸ ಮಾಡುವಟ್ಟ ಕೆಲಸ,
ಹೌದು. ಹೌದು.
ಹೌದು, ನಾನು ತಗೊಂಡು ಹೋಗಕ್ ಆಗೋದಿಲ್ಲ.
ಹಾ.
ಅದ್ರೊಳಗೆ ಎದ್ದು ನಾ ಜೋಪಾನ ಆಗೋ ಕೆಲಸ ಅಷ್ಟ ನಂದ.
ಹೌದು.
ಹೌದು.
ಅದನ್ನ ತಗೊಂಡು ಹೋಗಾಕ ನನಗೆ ನೀಗೋದಿಲ್ಲ.
ಹೌದು.
ನೀಗಂಗಿಲ್ಲ.
ಅದಕ್ಕೇನ್ ಹೇಳ್ಯಾರ, ಅಧ್ಯಾತ್ಮ ವಿಷಯದಾಗ ಜೀವಕ್ಕ ತೊಡಗಂದಾರ.
ಹಾ, ತುಡುಗ್ರವ್ರ.
ಹೌದು.
ಅಧ್ಯಾತ್ಮ ವಿಷಯದಾಗ ಏನ್ ಹೇಳಿದಾರು, ಜೀವಕ್ಕ ತೊಡಗಂದಾರ. ವಿಚಾರ ಚಂದ್ರೋದಯ ನೋಡ್ರಿ.
ನೋಡ್ತಾರಪ್ಪ, ಹೋಗ್ಲಂಗ.
ದಿವಸ ಇವತ್ತೊಂದು ಮನಿ ಹೋಗುದು, ನಾಳೆ ಒಂದು ಮನಿ ಹೋಗುದು ಅಂತಂದ್ರೇನ, ಇವತ್ತೊಂದು ಶರೀರ ತಯಾರಾತಪ್ಪ ಅಂದ್ರ ಶರೀರದೊಳಗೆ ಜೀವ ಹೊಕ್ಕೋತೈತಿ.
ಹೌದು.
ನಾಳೆ ಒಂದು ಶರೀರ ತಯಾರಾತಪ್ಪ ಅಂದ್ರ ಆ ಶರೀರ ಜೀವ ಹೊಕ್ಕೋತೈತಿ. ಅದಕ್ಕೆ ಜೀವಕ್ಕೆ ಏನಂದಾರು, ತೊಡಗಂದಾರ.
ಹಾ. ಹೌದು ಹೌದು.
ಮತ್ತೆ ಎಲ್ಲಿ ತರ್ತಿರಪ್ಪ?
ಕವಿಗಳಾದ್ರೂ ಏನಾರ ಜೀವಗಂಡ ಮತ್ತು ದೇಹ ಹೆಂಡತಿ ಅಂತಿ.
ಹಾ. ಹೌದ್.
ಅದಕ್ಕ ದೇಹಕ್ಕ ಬಂದ ಜೀವ ಗಂಡ ಅಂತ ಹೇಳಬೇಡ, ಸುಳ್ಳ.
ಸೊಳ್ಳ, ಹೌದು.
ಸುಳ್ಳು ಐತೆ ಅಂತ ಹೇಳ್ಯಾರ.
ಹೇಳಿದಾರ.
ಹಾ.
ಹಾ.
ಹೋಗ್ಲಿಪ್ಪ.
ಹೋಗಿ ನೋಡು ನೋಡು.
ಹಾ.